ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನಗರಸಭೆಯಲ್ಲಿ ಇ ಖಾತೆಗಳ ಬಗ್ಗೆ ಚರ್ಚೆ. ಇಂದು ನಡೆದ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಈ ಆಸ್ತಿ ಮತ್ತು ಖಾತೆ ಬದಲಾವಣೆ ಮಾಡಲು ಸರ್ಕಾರದ ಮಾನದಂಡಗಳು, ಈ ಆಸ್ತಿಯಲ್ಲಿ ಕಂದಾಯ ಅಪ್ಡೇಟ್ ಮಾಡುವ ಬಗ್ಗೆ, ಖಾತೆ ಬದಲಾವಣೆ ಮಾಡುವ ಬಗ್ಗೆ, ಈ ಆಸ್ತಿ ಮತ್ತು ಖಾತೆ ಬದಲಾವಣೆ ಮಾಡಲು ಕಡತಗಳನ್ನು ನಿರ್ವಹಿಸಲು ಸರ್ಕಾರ ಆದೇಶ, ಯಾವ ಯಾವ ಸಿಬ್ಬಂದಿಗೆ ನಿರ್ವಹಿಸಬೇಕು, ಯಾರ ಬಳಿ ಎಷ್ಟು ಬಾಕಿ ಕಡತಗಳು ಇದೆ ಎಂದು ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ಸಭೆಯಲ್ಲಿ ಚರ್ಚೆ ನಡೆಸಿದರು. ಇನ್ನು ನಗರದ ಹಲವಾರು ಭಾಗಗಳಲ್ಲಿ ಬೀದಿ ನಾಯಿಗಳ ಹಾವಳಿ, ನಗರಸಭೆಯ ಆರೋಗ್ಯ ಶಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಾಹನಗಳ ಮಾಹಿತಿ, ವಾರ್ಡ್ವಾರು ಸಿಬ್ಬಂದಿ ನಿಯೋಜಿಸುವ ಬಗ್ಗೆ ಮಾಹಿತಿ, ಬೀದಿ ದೀಪಗಳ ಅಳವಡಿಕೆ, ಯುಜಿಡಿ ಸಮಸ್ಯೆ, ಕೊಳವೆ ಬಾವಿ, ಭಕ್ತರಳ್ಳಿ ಅರಸೀಕೆರೆ ನೀರು ಸರಬರಾಜು ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಮೊಹಮ್ಮದ್ ಶಫೀಕ್ ಅವರು ಚರ್ಚೆ ನಡೆಸಿದರು.
ಪರಿಹಾರ ಕೊಡಿಸ್ಬೇಕಂದ್ರೆ ನಮ್ಗಿರೋದು ಒಂದೇ ವೇದಿಕೆ, ನಗರಸಭೆಯಲ್ಲಿ ನಡೆಯುವಂತ ಸಾಮಾನ್ಯ ಸಭೆ. ಎಂ ಎಲ್ ಎಗಳಿಗೆ ವಿಧಾನಸೌಧ, ಎಂ ಪಿಗಳಿಗೆ ಡೆಲ್ಲಿ. ನಮ್ಗಿರೋದು ಇದೇ ಒಂದು.
ಅಧ್ಯಕ್ಷರೇ, ವಿಷಯ ಸ್ಟಾರ್ಟ್ ಮಾಡಿ.
ಇದೇ ಇದೇ ಅಕ್ಷ ಅವರೇ, ಜನರ ಸಮಸ್ಯೆ ಬಗ್ಗೆ ಮಾತಾಡ್ತಾರೆ ಇದ್ರಿ, ಕೂತ್ಕೊಳ್ಳಿ.
ದಯವಿಟ್ಟು ನೋವು ಇದೆ.
ಇದೆ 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 ಕೂತ್ಕೊಳ್ಳಿ.
ಸ್ಟಾರ್ಟ್ ಮಾಡಿ.
ರೇ ರೇ ಅಧ್ಯಕ್ಷರೇ, ಹಾಗಾದ್ರೆ ಆಯ್ತು.
ಅಜೆಂಡಾ ಅಜೆಂಡಾ ಏನಕ್ಕೆ
ರೇ, ನಾನ್ ಹೇಳ್ತಾ ಇರೋದ್ ಕೇಳ್ರಿ,
ಅಜೆಂಡಾ ಚೇಂಜ್ ಮಾಡಿ ಅಜೆಂಡಾ ಪ್ರಕಾರ ನೋಡಿ.
ತಾಂಡವಾಡ್ತಾ ಇದೆ ಜನರ ಸಮಸ್ಯೆ. ನಾನ್ ಹೇಳೋದು ಕೇಳ್ರಿ.
ಅಜೆಂಡಾ ಏನು ಕೊಟ್ಟಿಲ್ಲ, ಅಜೆಂಡಾ ಏನು ಕೊಟ್ಟಂಗಿಲ್ಲ ಸರ್, ಏನು ಕೊಟ್ಟು
ನೀವು ನೀವು ರೇ ನೀವು ಸಮಸ್ಯೆ ನೋಡಿ, ಇಲ್ಲಿ ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಸಮಸ್ಯೆ ಹುಟ್ಟಾಕ್ತಾ ಇದ್ದಾರೆ, ಸಮಸ್ಯೆ ಹುಟ್ಟಾಕ್ತಾ ಇದ್ದಾರೆ. ಇರಿ ಇರಿ ಬಾಬಿ ಅವರೇ, ನಾನೇನ್ ಮಾತಾಡ್ತಾ ಇದ್ದೀನಿ, ನಾನೇನ್ ಹೇಳ್ತಾ ಇದ್ದೀನಿ, ನಾನೇನ್ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಕೂತ್ಕೊಳ್ರಿ, ಒಂದ್ ನಿಮಿಷ ಕೂತ್ಕೊಳ್ರಿ.
ಎಲ್ರಿಗೂ ಸಮಸ್ಯೆ ಇದೆ ಸರ್. ಅಜೆಂಡಾ ಕೂತ್ಕೊಳ್ಳಿ, ಎಲ್ಲರೂ ವಿಷಯ ಕೇಳಿ.
ಅಲ್ರಿ, ನಾನ್ ಮಾತಾಡ್ತಾ ಇರೋದು ನಮ್ಗಿರೋದು ಏನೇ ಇರಿ ಸರ್, ನಮ್ಗಿರೋದು ವೇದಿಕೆ ಸಾಮಾನ್ಯ ಸಭೆ. ಆ ಸಾಮಾನ್ಯ ಸಭೆ ನೀವು ಅಧ್ಯಕ್ಷರು ಗದಪ್ರಾಣ ಮಾಡೋದು ನೋಡ್ರಿ.
ಇದೆಲ್ಲ ಕೊಟ್ಟಿದ್ಯಲ್ಲ, ತಿರ್ಗಾ ಏನ್ ಮಾತಾಡಿಲ್ಲ?
ರೇ ರೇ ಕೂತ್ಕೊಂಡು ನಾನು ಹೇಳ್ತಾ ಇರೋದ್ ಕೇಳ್ರಿ, ನಾನು ಹೇಳ್ತಾ ಇರೋದ್ ಕೇಳ್ರಿ ಸ್ವಲ್ಪ. ರೇ ಅಧ್ಯಕ್ಷರೇ, ನೀವು ಮೂರ್ ತಿಂಗಳಿಗೆ ಸಭೆ ಮಾಡ್ತಾ ಇದೀರಲ್ಲ, ಯಾವ ಪುಣ್ಯ ಮಾಡ್ತಾ ಇದ್ದೀರಾ? ಏನ್ ಕಳ್ಳಕ್ಕೆ ತಿಂತಾ ಇದ್ದೀರಾ? ಮೂರ್ ತಿಂಗಳು ಯಾಕೆ ಮಾಡಿಲ್ಲ ಸಭೆ?
ಇವಾಗ ಕಳ್ಸಿದ್ವಿ.
ನೀವು ಅಧಿಕಾರ ತಗೊಂಡ್ರಲ್ರಿ, ಸಭೆ ಯಾಕೆ ಮಾಡಿಲ್ಲ? ಕೆಪಾಸಿಟಿ ಇಲ್ವಾ? ಯಾವ್ದಾದ್ರು ಅಪ್ಪಣೆ ಬೇಕಾಗಿತ್ತಾ?
ಆಯ್ತು, ಮಾತಾಡ.
ಅಪ್ಪಣೆ ಬೇಕಾಗಿತ್ತೇನ್ರಿ?
ಆಯ್ತು, ಕುತ್ಕೊಳ್ಳಿ.
ಪದಗ್ರಹಣ ಮಾಡಿ ಎಷ್ಟು ತಿಂಗಳಾಯ್ತು?
ಯಾರ್ದು ಅಪ್ಪಣೆ?
ಏ, ಪದಗ್ರಹಣ ಮಾಡಿ ನೀವು ಎಷ್ಟು ತಿಂಗಳಾಯ್ತು?
ಯಾರ್ದು ಅಪ್ಪಣೆ? ಅಪ್ಪಣೆ ಯಾರ್ದು ಬೇಕು?
ಜನಸಭೆ ಆಸುವಂತ ಇಚ್ಛಾಶಕ್ತಿ ಇದೆಯಾ ನಿಮ್ಗೆ?
ಯಾರು ಬೇಕು?
ನಿಮ್ಗೆ ಇಚ್ಛಾಶಕ್ತಿ ಇಲ್ಲ, ನಿಮ್ಗೆ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ.
ಅಪ್ಪಣೆ ಯಾರ್ದು ಬೇಕು?
ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ ಮೂರ್ ತಿಂಗಳಿಂದ?
ಕರ್ಸಿದೀವಲ್ಲ.
ಅಲ್ರಿ, ಒಂದೂವರೆ ವರ್ಷ ಆಗಿದೆ. ಆ ಡಿ ಸಿ ಸಭೆ ಮಾಡಿ ಒಂದು ವರ್ಷ ಆಗಿದೆ. ನೀವು ನೀವು ಪದಗ್ರಹಣ ಮಾಡಿ ಮೂರ್ ತಿಂಗಳಾಗಿದೆ. ನೀವು ಸಭೆ ಮಾಡೋ ಇಲ್ಲ ಅಂದ್ರೆ ಏನ್ ನೀವೆಲ್ಲ ಹೇಳಿದೆಲ್ಲ ಕೇಳ್ಕೊಂಡಿರ್ಬೇಕಾ?
ಮಾತು ಕೇಳ್ಬೇಕು.
ನೋಡಿ,
ನೀವ್ ಹೇಳಿದೆಲ್ಲ ಕೇಳ್ಕೊಂಡಿರ್ಬೇಕಾ?
ಏನು ಕೇಳಬೇಡಿ, ಏನು ಕೇಳಬೇಡಿ.
ಏನ್ ಮೂರ್ ತಿಂಗಳು ಏನ್ ಮಾಡ್ತಾ ಇದ್ರಿ?
ನಾವು
ನೀವ್ ಮೂರ್ ತಿಂಗಳಿಂದ ಸಭೆ ಯಾಕೆ ಮಾಡಿಲ್ಲ?
ಕಮಿಷನರ್ ಅವರೇ,
ಯಾಕೆ ಸಭೆ ಮಾಡಿಲ್ಲ?
ನಾವು ಸ್ವಲ್ಪ ತಿಳ್ಕೊಬೇಕಾಗ್ತದೆ.
ಏನ್ ತಿಳ್ಕೊಬೇಕು? ಮೂರ್ ತಿಂಗಳು ತಿಳ್ಕೊಬೇಕಾ? ಕೇಳ್ಕೊಳ್ಳಿ, ಕೇಳ್ಕೊಳ್ಳಿ. ಮೂರ್ ತಿಂಗಳ ತಿಳ್ಕೊಬೇಕಂತ ಅಧ್ಯಕ್ಷರು.
ಇವಾಗ ಕೊಟ್ಟಿದ್ದೀವಲ್ಲ.
ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಮೂರ್ ತಿಂಗಳು ಬೇಕಂತ ಅವರು ತಿಳ್ಕೊಳಕ್ಕೆ. ಜನ ಸಮಸ್ಯೆ, ಬದಲಾವಣೆಗಳು, ಟ್ಯಾಕ್ಸ್ ಅಪ್ಡೇಟ್ಗಳು, ನೀರ್ ವಿಚಾರ, ಪಕ್ಕದಲ್ಲಿ ನೀರ್ ವಿಚಾರ, ಚರಂಡಿಗಳ ವಿಚಾರ, ರೋಡ್ ವಿಚಾರ, ಇವೆಲ್ಲ ಬಿಟ್ಬಿಟ್ಟು ಕೆಲಸ ಮಾಡ್ತಾರಂತ
ಅಲ್ಲ, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಮಾಹೆಗಳಲ್ಲಿ ನಗರಸಭೆಗೆ ಬಂದಿರುವ ಸರ್ಕಾರಿ ಉತ್ತರಗಳು ಮತ್ತು ಸರ್ಕಾರಿ ಆದೇಶಗಳನ್ನು ಉಲ್ಲೇಖ ಮಾಡುವ ವಿಚಾರ.
ನೀವ್ ನೀವೇನಾಗಿದ್ದೀರ ಗೊತ್ತಾ ಅಧ್ಯಕ್ಷರೇ? ಈ ಡ್ರೈವಿಂಗ್ ಸ್ಕೂಲ್ ಅಲ್ಲಿ ಆ ಡ್ರೈವಿಂಗ್ ಕಲ್ಸೋದು ಏನ್ ಮಾಡ್ತಾನೆ ಗೊತ್ತಾ? ಅವ್ನ ಪಕ್ಕದಲ್ಲಿ ಕೂತ್ಕೊಂಡಿರ್ತಾನೆ, ಅವ್ನ ಎಕ್ಸಲೇಟರ್, ಕ್ಲಚ್, ಬ್ರೇಕ್ ಅವ್ನು ಇಟ್ಕೊಂಡಿರ್ತಾನೆ. ನೀವು ಬರೀ ಸ್ಟೇರಿಂಗ್ ಇಟ್ಕೊಂಡಿರ್ತೀರಾ. ಆತ ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರಾಗಿದ್ದೀರಾ ನೀವು ಅಷ್ಟೇ. ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರು ಅಂತ ಹೇಳ್ಬೋದು. ನಿಮ್ಗೆ ಏನ್ ಅಧಿಕಾರ ಇಲ್ಲ. ರಿಮೋಟ್ ಕಂಟ್ರೋಲ್ ಅವ್ರ ಹತ್ರ ಇದೆ, ಚಂಪತಿ ಅವ್ರ ಹತ್ರ. ಹಿಂಗತ್ರ ಹೋಗ್ತಾರೆ, ಆಫ್ ಮಾಡ್ತಾರೆ, ನಿಂತೋಗ್ಬಿಡ್ತಾರೆ.
ಸರ್ಕಾರಿ ಸರ್ಕಾರಿ ಆದೇಶ
ಯಾರು ಹತ್ರ ಬೇಕಾಗಿತ್ತು? ಯಾಕೆ ಮಾಡಿಲ್ಲ ನೀವು ಮೂರ್ ತಿಂಗಳಿಂದ?
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರಾಜ್ಯದ ನಗರಸಭೆ
ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಖಾತೆ ಬದಲಾವಣೆಗೆ, ಈ ಸುತ್ತಿಗೆ, ಟ್ಯಾಕ್ಸ್ ಅಪ್ಡೇಟ್ಗೆ ಹದಿನೈದು ಸಾವಿರ ತಗೊಳ್ತಾ ಇದ್ದಾರೆ.
ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲು ಅನುದಾನ ಮಾಡುವ ಬಗ್ಗೆ ಪ್ರಸ್ತಾವನೆ ಮೇಲೆ ಬಳಸಲಾದ
ಇವರೆಲ್ಲ ಈ ಬ್ರೋಕರ್ಗಳು, ಈ ಬ್ರೋಕರ್ಗಳು ದಲ್ಲಾಳಿಗಳು ಇಟ್ಕೊಂಡು ಆ ದಲ್ಲಾಳಿಗಳ ಮುಖಾಂತರ ಈ ತರ ಕೆಲಸಗಳು ಮಾಡ್ತಾ ಇದ್ದಾರೆ.
ಹಾಗೂ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು
ಇವ್ರು ಕೆಲಸ ಮಾಡಿದ್ದಿದ್ರೆ ಇವ್ರು ಚರ್ಚೆ ಆಗ್ತಾ ಇತ್ತು.
ಅಧ್ಯಕ್ಷರಾಗಿದ್ದರೆ ನಾಲ್ಕು
ಈ ಸತ್ತು ಇದೆ ನೋಡಿ, ಇದೆ ನೀವು ತೋರಿಸಿದ್ರೆ ಎರಡು ವರ್ಷ ಆದ್ರೂ ಖಾತೆಗಳಾಗಿಲ್ಲ, ಈ ಸತ್ತುಗಳಾಗಿಲ್ಲ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪುರಸಭೆಯ ಸದಸ್ಯ.
ಟ್ಯಾಕ್ಸ್ ಅಪ್ಡೇಟ್ ಮಾಡಕ್ಕೆ ಹದಿನೈದು ದಿವಸ ಬೇಕು. ಏನ್ ಮಾನದಂಡಗಳೇನಿದೆ? ಮಾನದಂಡಗಳೇನಿದೆ? ಇವೆಲ್ಲ ಮಾಡಕ್ ಮಾನದಂಡಗಳಿದೆ. ಏ, ನೀವೇನ ಕೇಳ್ರಿ.
ಎಲ್ಲರೂ ಎಲ್ಲರೂ ಚರ್ಚೆ ಮಾಡೋಣ, ಅವಕಾಶ ಇದೆ ಚರ್ಚೆ. ಈಗ
ಟ್ಯಾಕ್ಸ್ ಅಪ್ಡೇಟ್ ಮಾಡಕ್ ಹದಿನೈದು ಸಾವಿರ. ನಾನು ಹೇಳ್ತಾ ಇರೋದಲ್ಲ, ಈ ಜನರು ಹೇಳ್ತಾ ಇರೋದು. ಆ ಕಾಫಿ ಶಾಪ್ ಹತ್ರ, ಟೀ ಅಂಗಡಿ ಹತ್ರ, ಅಲ್ಲಿ ವಾಕಿಂಗ್ ಮಾಡೋ ಕಡೆ ಹತ್ರ, ಪಾರ್ಕಿಂಗ್ ಹತ್ರ ಜನರು ಹೇಳ್ಕೊಡ್ತಾ ಇರೋದು ಇಪ್ಪತ್ತು ಸಾವಿರ ಕೊಡ್ಬೇಕು ಸರ್ ಈ ಸುತ್ತಕ್ಕೆ, ಈ ಸುತ್ತಕ್ಕೆ ಇಪ್ಪತ್ತು ಸಾವಿರ ಕೊಡ್ಬೇಕು, ಟ್ಯಾಕ್ಸ್ ಅಪ್ಡೇಟ್ಗೆ ಹದಿನೈದು ಸಾವಿರ ಕೊಡ್ಬೇಕು, ಖಾತಾ ಬದಲಾವಣೆಗೆ ನಲ್ವತ್ತು ಸಾವಿರ ಕೊಡ್ಬೇಕು. ನಾವು ಕೌನ್ಸಿಲರ್ಸ್ ಆಗಿ ಒಂದ್ ಟ್ಯೂಬ್ ಲೈಟ್ ಹಾಕ್ಸಕ್ ಆಗ್ತಾ ಇಲ್ಲ, ಒಂದ್ ರೋಡ್ ಮಾಡ್ಸಕ್ ಆಗ್ತಾ ಇಲ್ಲ. ಏನ್ ಸಭೆಗಳು ಮಾಡ್ತಾ ಇದ್ದಾರೆ ಇವರು? ಏನಂತ ಸಭೆ ಮಾಡ್ತಾ ಇದ್ದಾರೆ? ಮೂರ್ ತಿಂಗಳಾಗಿದೆ, ಮೂರ್ ತಿಂಗಳಿಂದ ಸಭೆ ಮಾಡಕ್ಕಾಗಿಲ್ಲ ಇವ್ರಿಗೆ. ಎಷ್ಟು ಇಚ್ಛಾಶಕ್ತಿ ಇದೆ ಇವ್ರಿಗೆಲ್ಲ?
ಸಾರ್ವಜನಿಕ ಸಮಸ್ಯೆಗಳಿದೆಯಾ? ಒಪ್ಕೊಳ್ಳೋಣ.
ಕುದ್ರೆ ಒಪ್ಪೋಣ.
ಯಾಕೆ ಡಿಲೇ, ಯಾಕೆ ಡಿಲೇ ಆಗ್ತಾ ಇದೆ? ಒಂದ್ ಕೆಲಸ ಮಾಡಿ, ನೀವು ಲಂಚಗಳು ತಗೊಳ್ಳಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಪ್ರಾಮಾಣಿಕತೆಯಿಂದ ಹೇಳ್ತಾ ಇದ್ದೀರಾ. ಅಯ್ಯೋ, ನಾನು ನಾನು ಒಬ್ಬೇ ಮಾಡ್ತೀನಲ್ಲ. ನೀವು ಈ ದಿನದಿಂದಲೇ ವಾರಕ್ಕೆ ಅಟ್ಲೀಸ್ಟ್ ಒಂದಿನ ಸೀಮೆ ತೆಗ್ಬಿಟ್ಟು ಖಾತಾ ಅದಾಲತ್ ಮಾಡಿ, ಟ್ಯಾಕ್ಸ್ ಅಪ್ಡೇಟ್ ಅದಾಲತ್ ಮಾಡಿ. ನೀವು ಬಂದ ನಂತರ, ನೀವು ಬಂದ್ರಲ್ಲ, ಒಂದೂವರೆ ವರ್ಷ ಆಯ್ತಲ್ಲ, ಮನೆ ಬಾಗಿಲಿಗೆ ಈ ಸೊತ್ತು ಅಭಿಯಾನ ಎಷ್ಟು ಮನೆ ಬಾಗಿಲು ಈ ಸೊತ್ತು ಕೊಟ್ಟಿದ್ದೀರಾ? ಎಷ್ಟು ಕೊಟ್ಟಿದ್ದೀರಾ ಹೇಳಿ? ಎಷ್ಟು ಮನೆಗಳಿಗೆ ಹೋಗ್ಬಿಟ್ಟು ನೀವು ಈ ಸೊತ್ತುಗಳು ಕೊಟ್ಟಿದ್ದೀರಾ? ಕಮಿಷನರ್ ಅವರ ಮಾಹಿತಿ ಕೊಡಿ.
ಖಾತೆ ಎಷ್ಟು ಮನೆ ಆಗಿದೆ ಕೊಡಕ್ಕೆ ಕೊಡಿ, ಕೊಡಿ, ಕೊಡ್ಲಿ.
ಎಷ್ಟು ಮನೆಗಳಿಗೆ ಹೋಗ್ಬಿಟ್ಟು ಕೊಟ್ಟಿದ್ದೀರಾ?
ಯಾರಾದ್ರೂ ಲಂಚ ಸ್ವೀಕರಿಸೋರು ಲಂಚಕ್ಕಿದ್ರೆ ದಯವಿಟ್ಟು ಲೋಕಾಯುಕ್ತ ಕಚೇರಿಗೆ ಸಂಪರ್ಕಿಸಬಹುದು, ಕೊಡ್ಬೋದು.
ಮಾಡ್ತಾರೆ, ಮುಂದಿನ ಜನ ಮಾಡ್ತಾರೆ.
ಅದೆಲ್ಲ ನಾವೇ ಕೊಡ್ಲಿ.
ನೀವು ಎಷ್ಟು ಮನೆಗಳಿಗೆ ಈ ಸೊತ್ತು ಕೊಟ್ಟಿದ್ದೀರಾ, ಅಭಿಯಾನ ಮಾಡಿದ್ದೀರಲ್ಲ, ನೀವು ಬಂದ ತಕ್ಷಣನೇ ನನ್ನ ಮನೆ ಬಾಗಿಲಿಗೆ ಈ ಸೊತ್ತು.
ನೀವು ನೀವು ತುಂಬಾ ಪ್ರಾಮಾಣಿಕರು, ನಿಮ್ಮ ಮೇಲೆ ನಮ್ಗೆ ಯಾವುದೇ ರೀತಿಯಲ್ಲೂ ಅನುಮಾನ ಇಲ್ಲ. ನೀವು ದಯವಿಟ್ಟು ಈ ಒಂದು ತಿಂಗಳದು ಸಿ ಸಿ ಕ್ಯಾಮ್ರಾ ಇದೆಯಲ್ವಾ, ತರಿಸಿ ಲೆವೆಲ್ ಮಾಡ್ತೀರಾ?
ತೋರಿಸಿ.
ಬ್ರೋಕರ್ಸ್ ಯಾರಿದ್ದಾರೆ, ದಲ್ಲಾಳಿಗಳು ಯಾರಿದ್ದಾರೆ?
ದಲ್ಲಾಳಿಗಳು.
ಇದು ಸಾರ್ವಜನಿಕ ಕಚೇರಿ ಇದು, ಯಾರು ಬ್ರೋಕರ್ಸ್ ಅಂತ ಗೊತ್ತಿಲ್ಲ. ನೀವು ಯಾರಾದ್ರೂ ಹೇಳಿ, ಅವಾಯ್ಡ್ ಮಾಡ್ತೀನಿ. ಸಾರ್ವಜನಿಕ ಕಚೇರಿ ಇದು, ಯಾರಿದ್ರೆ ಹೇಳಿ ಬಲ್ಲಾಳಿ.
ಆಯ್ತು ಆಯ್ತ್ರಿ, ಸದಸ್ಯರುಗಳು ಬರಲ್ಲ, ಸಾರ್ವಜನಿಕರ ಕಚೇರಿ ಕಚೇರಿ ಕೌನ್ಸಿಲರ್ಸ್ ಬರಲ್ಲ, ಇನ್ನೊಬ್ರು ಬರಲ್ಲ. ಪಬ್ಲಿಕ್ ಡೈಲಿ ಅದೇ ಕೆಲಸನಾ? ನೀವು ಕಣ್ಣಾರ ನೋಡಲ್ವಾ?
ಬ್ರೋಕರ್ಸ್ ಬ್ರೋಕರ್ಸ್ ಹೇಳಿ, ನಾನು ಹೇಳ್ತೀನಿ
ಆ ಬ್ರೋಕರ್ಸ್ ನಿಮ್ಮ ಹೆಸರು ಮತ್ತೆ ಇನ್ನೊಬ್ಬರ ಹೆಸರು
ಸಮಸ್ಯೆ ಹೆಸರು.
ಇಲ್ಲ, ನಿಮ್ಮ ಹೆಸರೇ ನೇರವಾಗಿ ಹೇಳ್ತಾರೆ, ಕಮಿಷನರ್ಗೆ ಹತ್ತು ಸಾವಿರ ಕೊಡ್ಬೇಕು, ಆರ್ಐಗೆ ಮೂರು ಸಾವಿರ ಕೊಡ್ಬೇಕು, ಆ ಎಂ ಎಲ್ಗೆ ಕೊಡ್ಬೇಕು.
ಅದು ಯಾವ ಸಂಸ್ಥೆ
ಆ ಟೀ ಹೋಟೆಲ್ಗಳಲ್ಲಪ್ಪ ಹೇಳ್ಕೊಡ್ತಾರೆ, ನಾನಲ್ಲ, ಜನರು ಹೇಳಿ ಹೇಳಿ ಸುಸ್ತಾಗ್ಬಿಡೆ ಕೇಳಿ ಕೇಳಿ. ಹೊಲ್ಸಾಗ್ ಮಾತಾಡ್ತಾ ಇದ್ದಾರೆ, ಕೌನ್ಸಿಲರ್ಸ್ಗೆಲ್ಲ ಹೊಲ್ಸಾಗ್ ಮಾತಾಡ್ತಾ ಇದ್ದಾರೆ.
ಸಮಯ ಏಳು ದಿನ.
ಕೊಟೇಶನ್ ನಿನಗೆ ಈ ಸೊತ್ತು ಏಳು ದಿನ ಇರೋಣ, ಒಂದೇ ಒಂದೇ ನಿಮಿಷ, ಒಂದೇ ಖಾತಾ ಅಪ್ಡೇಟ್, ಟ್ಯಾಕ್ಸ್ ಅಪ್ಡೇಟ್ ಮಾಡಕ್ಕೆ ಎಷ್ಟು ದಿವಸ?
ಅದು ಈ ತಂತ್ರಾಂಶದಲ್ಲಿ ಹೊಸ ಕಾವೇರಿ ಲಿಂಕ್ ಆಗಿರೋದ್ರಿಂದ ಸಮಸ್ಯೆಗಳಿದೆ. ನಾವು ಈಗಾಗಲೇ ಬರ್ದಿದ್ದು ಕೂಡ.
ಟ್ಯಾಕ್ಸ್ ಅಪ್ಡೇಟ್ ಮಾಡಕ್ಕೆ ಎಷ್ಟು ದಿವಸ ಬೇಕು?
ಟ್ಯಾಕ್ಸ್ ಅಪ್ಡೇಟ್ಗೆ ಮೊದಲು ಇರಲಿಲ್ಲ.
ಟ್ಯಾಕ್ಸ್ ಅಪ್ಡೇಟ್ ಮಾಡಕ್ಕೆ ಎಷ್ಟು ದಿವಸ ಬೇಕು?
ಕಾವೇರಿ ತಂತ್ರಾಂಶ
ನಾನು ಏನ್ ಹೇಳ್ತಾ ಇದ್ದೀನಿ, ನಾನು ಅರ್ಜಿ ಕೊಟ್ಟ ಹತ್ರ ಟ್ಯಾಕ್ಸ್ ಅಪ್ಡೇಟ್ ಮಾಡಕ್ಕೆ ಎಷ್ಟು ದಿವಸ ಬೇಕು?
ಕೇಳಿ, ಸಮಸ್ಯೆ ಏನಾಗ್ತಾ ಇದೆ ಅವ್ರಿಗೂ ಗೊತ್ತಿದೆ.
ಅದು ಬಿಟ್ರೆ ನಮ್ಗೆ ಗೊತ್ತಿದೆ, ನಾವು ರಿಯಲ್ ಎಸ್ಟೇಟ್ ಮಾಡೋರು, ನಮ್ಗೆ ಗೊತ್ತಿದೆ.
ಕಾವೇರಿ ಹೇಳ್ತೀನಿ, ಕಾವೇರಿ ತಂತ್ರಾಂಶ ಏನಾಗ್ತಾ ಇದೆ?
ಬೇಡ, ನಾನು ಹಣ ನಾನು ಕಟ್ಟಿದ್ದೀನಿ, ಯಾವಾಗ ಅಪ್ಡೇಟ್ ಅಷ್ಟು ಹೇಳಿ ಸರ್.
ಆ ಆ ಕೆಲಸ ಯಾರು ಮಾಡ್ಬೇಕಾಗಿರೋದು? ಆ ಕೆಲಸ ಯಾರಪ್ಪ ಮಾಡ್ಬೇಕಾಗಿರೋದು?
ನಾನು
ಆ ಕೆಲಸ ಮಾಡ್ಬೇಕಾಗಿರೋದು ನಿಮ್ಮ ಅಧಿಕಾರಿಗಳು.
ಅಪ್ಡೇಟ್ ಬೇಕಲ್ಲ.
ಅಪ್ಡೇಟ್ ಮಾಡ್ಬೇಕು. ನೀವು ಕಂದಾಯ ತಗೋಬಹುದು. ಏ, ಇನ್ನೊಂದು ಇನ್ನೊಂದು ಒಂದ್ ನಿಮಿಷ. ಅಧಿಕೃತ ಯಾವುದು? ಏ, ಇರಿ ಸರ್. ಅಧಿಕೃತ ಯಾವುದು, ಅನಾಧಿಕೃತ ಯಾವುದು? ನೀವೇನ್ ಮಾಹಿತಿ ಕೊಟ್ಟಿದ್ದೀರಾ ಸರ್ಕಾರಕ್ಕೆ? ಎಷ್ಟು ಅಧಿಕೃತ ಇದೆ, ಎಷ್ಟು ಅನಾಧಿಕೃತ ಇದೆ ಅಂತ ನಮ್ಗೆ ಕೊಡಿ ಮಾಹಿತಿಗಳು. ಒಂದ್ ಕೆಲಸ ಮಾಡಿ, ಅನಾಧಿಕೃತ ಖಾತಾ ರದ್ದು ಮಾಡ್ಬೇಕಂತ ಕಾನೂನಿದೆ, ಮಾಡಿ. ನಿಮ್ ತಾಕತ್ತಿದ್ರೆ. It's my challenge. ನಿಮ್ ತಾಕತ್ತಿದ್ರೆ ಅನಾಧಿಕೃತ ಖಾತಾಗಳು ನೀವು ನೀವು ರದ್ದು ಮಾಡಿ. It's my challenge.
ಅದನ್ನೇ ಮಾಡ್ತಾರೆ ನಾವು.
ಮಾಡಕ್ ಸಾಧ್ಯನಾ?